ನಮಸ್ಕಾರ ಸ್ನೇಹಿತರೆ, ನಮಗೆಲ್ಲ ಅಪಮಾನ ಆಗೋ, ನಾವೆಲ್ಲ ನಾಚಿಕೆಯಿಂದ ತಲೆ ತಗ್ಗಿಸೋ ರೀತಿ ಅವಮಾನ ಮಾಡಿ ಒಬ್ರು ಹೋಗಿದ್ದಾರೆ ನಮ್ಮ ದೇಶಕ್ಕೆ ಬಂದು. ಏನಾಗಿದೆ ಪಾಪ, ಅವ್ರನ್ನ ಬ್ಲೇಮ್ ಮಾಡೋಕ್ಕೂ ಆಗಲ್ಲ ಇದರಲ್ಲಿ. ನಿಮಗೆ ಎಕ್ಸ್ಪ್ಲೇನ್ ಮಾಡ್ತೀವಿ ಏನಾಗಿದೆ ಅಂತ. ನೋಡಿ, ಒಂದಷ್ಟು ಫೋಟೋಸ್ ತೋರಿಸ್ತಾ ಇದ್ದೀವಿ ನೋಡಿ ಇಲ್ಲಿ. ಇದು ಝೆರೋದಾ ಫೌಂಡರ್ Nikhil Kamath ಒಂದು ಪಾಡ್ಕಾಸ್ಟ್ ಮಾಡ್ತಾರೆ, WTF ಅಂತ ಹೇಳಿ ಅವರೊಂದು ಸೀರೀಸ್ ನಡೆಸ್ತಾರೆ. ಅದರಲ್ಲಿ Health ಬಗ್ಗೆ, Longevity ಬಗ್ಗೆ, ಅಂದರೆ ದೀರ್ಘ ಆಯಸ್ಸನ್ನು ಹೊಂದೋದ್ರ ಬಗ್ಗೆ, ಇದ್ರ ಬಗ್ಗೆ ಡಿಸ್ಕಸ್ ಮಾಡೋಕ್ಕಂತ ಪ್ಲ್ಯಾನ್ ಮಾಡಿದರು. ಅದರಲ್ಲಿ ಬೇರೆ ಬೇರೆ ಗೆಸ್ಟ್ಗಳು ಇದ್ದರು. Nikhil Kamath ಅವರ ಅಣ್ಣ ನಿತಿನ್ ಕಾಮತ್ ಅವರು ಕೂಡ ಝೆರೋದಾದ ಕೋ ಫೌಂಡರ್, ಅವರೆಲ್ಲರೂ ಇದ್ದರು ಅದರಲ್ಲಿ. ಅಲ್ಲೊಂದು ಸನ್ನಿವೇಶ ಆಯಿತು. ಇಂಥ ಒಂದು ಡಿಸ್ಕಷನ್ ಮಾಡಬೇಕಾದ್ರೆ ಈ ಮನುಷ್ಯನ ಕರೀಲಿಲ್ಲ ಅಂದರೆ ಹೆಂಗೆ? Bryan Johnson ರನ್ನ. ಇವರು ಒಬ್ಬ Longevity ಎಂಥೂಸಿಯಾಸ್ಟ್, ಜೀವನ ಪರ್ಯಂತ ನಾನು ಹೆಂಗಾಗಿರಬೇಕು, ಲಾಂಗ್ ಟೈಮ್ ಬದುಕಬೇಕು ಅಂತ ಸಿಕ್ಕಾಪಟ್ಟೆ ಸರ್ಕಸ್ ಮಾಡ್ತಿರೋ ಮನುಷ್ಯ, ಬಿಸ್ನೆಸ್ ಮ್ಯಾನ್, ಇನ್ವೆಸ್ಟರ್ ಕೂಡ, ವೆಂಚರ್ ಕ್ಯಾಪಿಟಲಿಸ್ಟ್ ಕೂಡ ಇವರು ಹೌದು, ಬಿಲಿಯನೇರ್ ಇವರು. ಇವರು ತಿಂಗಳು ತಿಂಗಳು ನೂರಾರು ಥರದ ಟೆಸ್ಟ್ಗಳನ್ನು ಅವ್ರ ಮೇಲೆ ಮಾಡಿಕೊಂಡು ಡಾಕ್ಟರ್ಸ್ ಟೀಮ್ ಇಟ್ಕೊಂಡು ಯಂಗಾಗಿರೋಕೆ ಟ್ರೈ ಮಾಡ್ತಿದ್ದಾರೆ. ಇವರೊಂದು 5-10 ವರ್ಷಗಳ ಮುಂಚೆ ಹಿಂಗೆ ಕಾಣ್ತಿದ್ದವರು ಈಗ 47 ವರ್ಷ ಅವರಿಗೆ, ಈಗ ಯಂಗ್ ಆಗ್ತಾ ಬರ್ತಿದ್ದಾರೆ, ರಿವರ್ಸ್ ಆಗ್ತಿದೆ ಇವರ ಏಜ್. ಸೊ ಇಂಟ್ರೆಸ್ಟಿಂಗ್ ಕ್ಯಾರೆಕ್ಟರ್ ಇದು Bryan Johnson. ಇವ್ರನ್ನ ಕೂಡ ಕರೆದಿದ್ರು. ಇವರು ಭಾರತಕ್ಕೆ ಬಂದಿದ್ರು, ಅಮೇರಿಕಾದಿಂದ ಇವರು ಭಾರತಕ್ಕೆ ಬಂದಿದ್ರು. ಏನಾಯಿತು ಗೊತ್ತಾ? ಪಾಡ್ಕಾಸ್ಟ್ ಶುರುವಾಯಿತು, ಒಂದು ಸ್ವಲ್ಪ ಹೊತ್ತಾಗಿತ್ತು. ನನಗೆ ಆಗ್ತಾ ಇಲ್ಲ, ನನಗೆ ಮೂಗು ಗಂಟ್ಲೆಲ್ಲ ಸುಟ್ಟು ಹೋದಂಗೆ ಆಗ್ತಿದೆ, Air Quality ಏನೂ ಚೆನ್ನಾಗಿಲ್ಲ ಇಲ್ಲಿ, ನಿಮಗೆ ಓಕೆ ಅಂದರೆ ನಾನು Mask ಹಾಕೋಬೋದಾ, Mask ಹಾಕೊಂಡೇ ಪಾಡ್ಕಾಸ್ಟ್ ಮಾಡ್ತೀನಿ ನಾನು ಅಂತ ಹೇಳಿದ್ರು. ಆವಾಗಲೇ ಇವ್ರು ಎಲ್ರಿಗೂ ಒಂಥರ ಆಯ್ತು ಇವರಿಗೆ, ಏನಪ್ಪ ನಾವೆಲ್ಲ ಇಲ್ಲಿ ಕುತ್ಕೊಂಡಿದ್ದೀವಿ, 20,000 ಕೋಟಿ 30,000 ಕೋಟಿ ಒಡೆಯರು, ಝೆರೋದ ಫೌಂಡರ್ಸ್ ಇಲ್ಲಿ ಕುತ್ಕೊಂಡಿದ್ದೀವಿ, ಬೇರೆ ಪ್ರಾಮಿನೆಂಟ್ ಗೆಸ್ಟ್ಗಳೆಲ್ಲ ಇದ್ದಾರೆ, ಈ ಮನುಷ್ಯ ನೋಡಿದ್ರೆ ಹಿಂಗೆ ಹೇಳ್ತಿದಾರಲ್ಲ ಎಲ್ಲರ ಮುಂದೆ ಅಂಥೇಳಿ ಆಯಿತು ಹಾಕ್ಕೊಳ್ಳಿ ಅಂತ ಹೇಳಿದ್ರು. ಅವ್ರಿಗೆ ಏನು ಅನ್ಸಿದ್ರು ಕೂಡ ಅವರು ಹಾಕ್ಕೊಳ್ಳಿ ಅಂತ ಹೇಳಿದ್ರು. ಏನು ಬಾಯ್ಬಿಟ್ಟು ಯಾರೇನೂ ಹೇಳೋಕೆ ಹೋಗಲಿಲ್ಲ. ಆಯಿತು, ಮತ್ತೆ ಪಾಡ್ಕಾಸ್ಟ್ ಕಂಟಿನ್ಯೂ ಆಯಿತು. Mask ಹಾಕ್ಕೊಂಡೆ ಇನ್ನೊಂದು ಸ್ವಲ್ಪ ಹೊತ್ತು ಮಾತಾಡಿದ್ರು. ಅದಾದಮೇಲೆ ಇದ್ದಕ್ಕಿದ್ದಂತೆ ಎದ್ದು ಬಿಡ್ಬೇಕಾ ಮನುಷ್ಯ, ಮಿಡ್ವೇ ಅರ್ಧದಲ್ಲೇ ಎದ್ದು ಹೊರಟೇ ಬಿಟ್ರು. ನನಗಾಗಲ್ಲ, Air Quality ಚೆನ್ನಾಗಿಲ್ಲ ಮುಂಬೈಲಿ, ಇದರಲ್ಲಿ ದಿನಕ್ಕೆ ಇಂತಿಷ್ಟು ಧೂಮಪಾನ ಮಾಡ್ದಂಗೆ, ಸಿಗರೇಟ್ ಎಳ್ದಂಗೆ ಇದು ಅಷ್ಟು ಸಮ, ಇದು ಅಷ್ಟು ವಿಷಕಾರಿಯಾಗಿದೆ ಅಂಥೇಳಿ ನೀವೆಲ್ಲ ಹೆಂಗೆ ಬದುಕ್ತಿದ್ದೀರಪ್ಪ ಅಂತ ಕೇಳೋ ರೀತಿಯಲ್ಲೇ ಮಾಡಿಬಿಟ್ಟು ಎದ್ದು ಹೋಗ್ಬಿಟ್ರು. ಇವರಿಗೆಲ್ಲ ದಿಗ್ಭ್ರಮೆ. ಇವರೆಲ್ಲ ಮಾತಾಡ್ಕೊಳ್ಳೋದು ಆಮೇಲೆ ಕೂತ್ಕೊಂಡು, ಹೌದಾ ಅಷ್ಟು ಕೆಟ್ಟದಾಗಿದೆಯಾ, ನಾವೆಲ್ಲ ಹೆಂಗಿದ್ದೀವಿ ಇಲ್ಲಿ, ನಾವು ಶಿಫ್ಟ್ ಆಗಬೇಕಾ ಇಂಥ ಬಿಟ್ಟು ಬೇರೆ ಕಡೆಗಾಗಾದ್ರೆ ಏನು ಕತೆ ಅಲ್ಲ, ಅಷ್ಟೊಂದು ರಿಯಾಕ್ಷನ್ ಕೊಡೋ ಅಗತ್ಯ ಇತ್ತಾ, ಅಥವಾ ಅವರು ಓವರಾಗಿ ತೊಗೊಂಡಿದ್ದಾರಾ, ಅವ್ರು ಈ ಥರದೊಂದು ಸ್ಪೆಷಲ್ ಕ್ಯಾರೆಕ್ಟರ್ ಆಗಿರೋದ್ರಿಂದ ಅಂತ ಇವರೆಲ್ಲ ಡಿಸ್ಕಸ್ ಮಾಡಿದ್ರು. ಸ್ನೇಹಿತರೆ, ಈ ವಿಚಾರ ಇದೆಯಲ್ಲ, ಇದೇನು ಹೊಸದಲ್ಲ ಇದು. ವಿದೇಶಗಳಿಂದ ಬಂದವರು ಈ ರೀತಿ ಸಮಸ್ಯೆಯನ್ನು ಭಾರತದಲ್ಲಿ ಫೇಸ್ ಮಾಡ್ತಾರೆ. ಅದರಲ್ಲೂ ಕೂಡ ಈ ಲೈಫಲ್ಲಿ ಲಾಂಗ್ ಟೈಮ್ ಬದುಕಬೇಕು, ಯಂಗಾಗೇ ಇರಬೇಕು, ನಾನು ಸಾಯಲೇಬಾರ್ದು ನಾನು ಅಂತ ಪ್ರಯತ್ನ ಪಡ್ತಿರೋ ಈ Bryan Johnson ಆ ಥರ ಮಾಡಿದ್ರಲ್ಲಿ ಏನೂ ಆಶ್ಚರ್ಯ ಇಲ್ಲ. ವಿದೇಶಿಯರು ಭಾರತಕ್ಕೆ ಬಂದಾಗ, ಭಾರತದ ಮೆಟ್ರೋ ಸಿಟೀಸಿಗೆ ಹೋದಾಗ ಹುಷಾರು ತಪ್ಪಿನೇ ಹೋಗ್ತಿದ್ದಾರೆ ಅನ್ನೋದು ಆಮೇಲೆ ಅದೇ ಪಾಡ್ಕಾಸ್ಟ್ನಲ್ಲಿ ಅವರೇ ಡಿಸ್ಕಸ್ ಮಾಡಿದ್ರು. ನಿಖಿಲ್, ನಿತಿನ್ ಇವರೆಲ್ಲ ಡಿಸ್ಕಸ್ ಮಾಡಿದ್ರು. ಆಮೇಲೆ ಇದ್ರ ಬಗ್ಗೆ ತುಂಬ ಸಲ ನಾವು ಹೇಳಿದಾಗ ನಮ್ಮ ಜನ ಕೇರೇ ಮಾಡಲ್ಲ, ಖುಕ್ಕು ಕೆಕ್ಕು ಅಂತ ಹೇಳಿ ಕೆಮ್ಕೊಂಡೇ ಓಡಾಡ್ತಾರೆ. ಬಿಟ್ಟರೆ ಇದ್ರ ಬಗ್ಗೆ ನಾವು ಜೋರಾಗಿ ಮಾತಾಡಬೇಕು, ಸರ್ಕಾರಕ್ಕೆ ಇದೊಂದು ಸಮಸ್ಯೆ ಅಂತ ಹೇಳಬೇಕು ಅಂತ ನಮ್ಮ ಜನಕ್ಕೆ ಅನ್ನಿಸ್ಲೇ ಇಲ್ಲ. ನಾವು ರೋಡ್ ಸರಿ ಇಲ್ಲ ಅಂತೀವಿ, ರೋಡ್ ಗುಂಡಿ ಹಾಕಿದೆ ಅಂತ ಕೇಳ್ತೀವಿ, ಅದು ಕೇಳಲ್ಲ. ಜಾತಿ ನೋಡಿಕೊಂಡು ಧರ್ಮ, ಜಾತಿ, ಆಮೇಲೆ ಇನ್ನೊಂದೇನು ಅದು ಯಾವುದಾದ್ರು ಕೊಡ್ತಾರೆ, ಪಂಚೆ ಪುಟ್ಗೋಸಿ ಕೊಡ್ತಾರೆ ಅಂತ ಓಟ್ ಹಾಕ್ತೀವಿ ನಾವು, ಎಣ್ಣೆ ಕೊಡ್ತಾರೆ ಅಂತ, ಅದು ಬೇರೆ. ಬಟ್ ಒಂದಷ್ಟು ಜನ ಆದರೂ ಕೂಡ ರೋಡ್ ಸರಿ ಇಲ್ಲ, ಹಾಸ್ಪಿಟಲ್ ಸರಿ ಇಲ್ಲ ಅಂತೆಲ್ಲ ಹೇಳಿ ಅದನ್ನು ಪೊಲಿಟಿಷಿಯನ್ಸ್ ಬಂದಾಗ ಹೇಳ್ತೀವಲ್ವ. ಯಾವತ್ತಾದರೂ ಕೂಡ Air Quality ಚೆನ್ನಾಗಿಲ್ಲ ಅಂತ ಹೇಳಿದೀವ ನಾವು? ಹೇಳಿದ್ರು ಕೂಡ ಪೊಲಿಟಿಷಿಯನ್ಸ್ ಏನಿದು ಲಕ್ಸುರಿನ ನಿಮ್ಮದು ಅಂತ ಕೇಳ್ತಾರೆ. ಆ ರೀತಿ ಪರಿಸ್ಥಿತಿಲಿ ನಾವಿದ್ದೀವಿ. ದಿಲ್ಲಿಲಿ ಉಸಿರಾಡೋಕ್ಕೆ ಆಗ್ತಿಲ್ಲ, ಹಾಗಾಗಿ ಅದು ಇಶ್ಯೂ ಆಗಿದೆ. ಅದರ್ವೈಸ್ Bengaluru ಲ್ಲಿ Air Quality ಬಗ್ಗೆ ಸೀರಿಯಸ್ ಆಗಿ ಡಿಸ್ಕಷನ್ ನಾವು ಎಷ್ಟೇ ರಿಪೋರ್ಟ್ ಮಾಡಿದ್ರು ಜನ ಕೇರೇ ಮಾಡಲ್ಲ. ಆದರೆ ನೋಡಿ, ಈ ಥರದೊಂದು ಘಟನೆ ಆಗೋಗಿದೆ ಈಗ. ಹಾಗಾಗಿ ಸ್ನೇಹಿತರೆ, ಅಷ್ಟು ಕೆಡ್ತಿದೆಯಾ ಹಾಗಾದರೆ ನಮ್ಮಲ್ಲಿ Air Quality? ನಮ್ಮ ಪರಿಸ್ಥಿತಿ ಏನು ಹಾಗಾದ್ರೆ? ನಾವು ಏನು ಜಾಸ್ತಿ ದಿನ ಬದುಕಲ್ವ ನಾವು? ಹಾಗಾದರೆ Bryan Johnson ಹೇಳ್ತಿರೋ ಪ್ರಕಾರ ನಾವು ಜಾಸ್ತಿ ದಿನ ಬದುಕೋದಿಲ್ಲ ಅವ್ರ ಲೆಕ್ಕಾಚಾರದಲ್ಲಿ, ಯಾಕಂದರೆ ಅಷ್ಟು ವಿಷಕಾರಿ ಗಾಳಿಯನ್ನು ಕುಡಿತಾ ಇದೀವಿ ನಾವು. ಹಾಗಾದ್ರೆ ಸೈನ್ಸ್ ಏನು ಹೇಳುತ್ತೆ? ಭಾರತದ Air Quality ತೋರಿಸುವ ಮ್ಯಾಪ್ ಇದು, ನೀವೀಗ ಸ್ಕ್ರೀನ್ ಮೇಲೆ ನೋಡ್ತಾ ಇದ್ದೀರಾ. ಕೆಂಪು ಹಳದಿ ಬಣ್ಣದಲ್ಲಿ ಕಾಣ್ತಿರೋದೆಲ್ಲ ಮನುಷ್ಯ ಯಾಕೆ ಯಾವುದೇ ಜೀವಿ ಉಸಿರಾಡೋಕೆ ಯೋಗ್ಯವಲ್ಲದ ಜಾಗಗಳು ಅಂತ ಸೈನ್ಸ್ ಹೇಳುತ್ತೆ. Bengaluru, ತುಮಕೂರು 100+ ಇದೆ Air Quality ಇಂಡೆಕ್ಸ್ನಲ್ಲಿ ಅಲ್ಲಿ ನಂಬರ್ಸ್. ದಿಲ್ಲಿ ಯಾವಾಗಲೂ 300+, 300+, 40ಕ್ಕಿಂತ ಜಾಸ್ತಿ ಇರಬಾರ್ದು ಅಂತ ಎದ್ದು ಹೋಗಿರೋದು Bryan Johnson. Delhi 300+ ಯಾವಾಗಲೂ, ಮುಂಬೈ 100+, ಪಾಂಡಿಚೇರಿ 500+. ಈ ನಂಬರ್ಗಳೆಲ್ಲ Air Quality index number. Live ಆಗಿ ಈಗ ನೀವು ಚೆಕ್ ಮಾಡ್ಬೋದು, ಕ್ಷಣ ಕ್ಷಣಕ್ಕೂ ಚೇಂಜ್ ಕೂಡ ಆಗ್ತಿರುತ್ತೆ. ನೀವು ಕೂಡ ನಿಮ್ಮ ಫೋನ್ನಲ್ಲಿ ಮ್ಯಾಪ್ ಓಪನ್ ಮಾಡಿ ನೀವಿರೋ ಜಾಗ ಹಾಗೂ ಇಡೀ ದೇಶದ ಏರ್ ಕ್ವಾಲಿಟಿಯನ್ನು ಚೆಕ್ ಮಾಡ್ಬೋದು. AQI 50ಕ್ಕಿಂತ ಕಮ್ಮಿ ಇದ್ದರೆ ಉಸಿರಾಡ್ಬೋದು ಅಂತಾರೆ. ಆದರೆ ಇಡೀ ದೇಶದಲ್ಲಿ ನಿಮಗೆ ಅಂಥ 4-6 ಪ್ಯಾಚಸ್ ಸಿಗ್ಬೋದು ಅಷ್ಟೇ. ಹಾಗಿದ್ರೆ ನಮ್ಮ ದೇಶದ ಗಾಳಿಗೆ ಏನಾಗ್ತಿದೆ? ಈ ಗಾಳಿ ನಮ್ಮ ಶ್ವಾಸಕೋಶಕ್ಕೆ ಯಾವ ರೀತಿ ಡ್ಯಾಮೇಜ್ ಮಾಡ್ತಾ ಇದೆ? ನಮ್ಮ ಆಯಸ್ಸು ಬಿದ್ದು ಹೋಗ್ತಾ ಇದೆಯಾ? ನಾವು ಜಾಸ್ತಿ ದಿನ ಬದುಕೋದಿಲ್ವಾ? ಎಷ್ಟು ಅಪಾಯಕಾರಿ ಇದು? ಮುಂದಿನ ಜನ್ರೇಷನ್ ಕತೆ ಏನು? ಇದು ಎಷ್ಟು ಸೀರಿಯಸ್ ವಿಚಾರ, ಅರ್ಥ ಮಾಡ್ಕೊಳ್ಳೇಬೇಕು ನಾವು. ಹಾಗ ಕಡೆ ತನಕ ಮಿಸ್ ಮಾಡಿದೆ ನೋಡಿ. ನೀವು ನೋಡ್ತಾ ಇದ್ದೀರಾ Masth Magaa.com, ನಾನು Amar Prasad. Air quality crisis ಸ್ನೇಹಿತರೆ, Bryan Johnson ಸ್ಟೋರಿ ಹೇಳಿದ್ರಲ್ಲ ನಿಮಗೆ, Nikhil Kamath ಪಾಡ್ಕಾಸ್ಟ್. PM Modi ಕೂಡ Nikhil Kamath ರೀಸೆಂಟ್ಲಿ ಪಾಡ್ಕಾಸ್ಟ್ ಕೊಟ್ಟಿದ್ರು. ಸೊ ಈ Bryan Johnson ಏರ್ ಪ್ಯೂರಿಫೈಯರ್ ಕೂಡ ಹಿಡ್ಕೊಂಡು ಹೋಗಿದ್ರು, ಆದರೂ ಸಮಾಧಾನ ಆಗಿಲ್ಲ ಅವರಿಗೆ. ಔಟ್ಸೈಡ್ ಏರ್ ಬಂದು ನಾನು ಏರ್ ಪ್ಯೂರಿಫೈಯರ್ ವರ್ಕ್ ಮಾಡ್ತಿಲ್ಲ ಅಂತ ಹೇಳಿ. ಅವರು ಭಾರತದಲ್ಲಿ ಇದ್ದಷ್ಟು ದಿನ Mask ಹಾಕೊಂಡೇ ಓಡಾಡಿದ್ರು, ಏರ್ ಪ್ಯೂರಿಫೈಯರ್ ಹೊದ್ಕೊಂಡೇ ಓಡಾಡ್ತಾ ಇದ್ರು ಅವರು. ಭಾರತ ಬಿಟ್ಟು ಹೊರಗೆ ಹೋದ್ಮೇಲೆ 3 ದಿನಕ್ಕೆ ಗಂಟಲು ಉರಿ ಶುರುವಾಯ್ತಂತೆ ಅವರಿಗೆ. ವಾಯು ಮಾಲಿನ್ಯ ಭಾರತದಲ್ಲಿ ನಾರ್ಮಲೈಸ್ ಆಗಿ ಹೋಗಿದೆ. ಅದರ ಪರಿಣಾಮ ಗೊತ್ತಿದ್ರು ಜನ ಕೇರೇ ಮಾಡಲ್ಲ, ಅಷ್ಟು ಅಡ್ಜಸ್ಟ್ ಆಗ್ಬಿಟ್ಟಿದ್ದಾರೆ ಅದಕ್ಕೆ. ಅದೇ ಗಾಳಿ ತಗೊಂಡು ಆಚೆಗೆ ರನ್ನಿಂಗ್ ಮಾಡ್ತಿರ್ತಾರೆ, ಹೆಲ್ದಿ ಅಂತ ಅಂದ್ಕೊಂಡು ಪೊಲ್ಯೂಷನ್ ಅಲ್ಲಿ ಓಡ್ತಾ ಇರ್ತಾರೆ. ಮಕ್ಕಳು, ಹಸುಗೂಸುಗಳು ಹುಟ್ಟಿನಿಂದಲೇ ಈ ಕೆಟ್ಟ ಗಾಳಿಗೆ ಎಕ್ಸ್ಪೋಸ್ ಆಗಿರ್ತಾರೆ. ಆ ಗಾಳಿಯಿಂದ Mask ಎಷ್ಟೋ ಪ್ರೊಟೆಕ್ಷನ್ ಕೊಡುತ್ತೆ ಹಾಕೊಂಡ್ರೆ, ಆದರೆ ಒಬ್ಬರು Mask ಹಾಕಲ್ಲ. ಭಾರತದ ಸಿಚುವೇಶನ್ ನೋಡಿ ನಾನು ಕನ್ಫ್ಯೂಸ್ ಆಗ್ಬಿಟ್ಟೆ ಅಂತ ಹೇಳಿ ಬರ್ಕೊಂಡಿದ್ದಾರೆ Bryan Johnson. ಸ್ನೇಹಿತರೆ, ಇದು ಅಪಮಾನ ಅಲ್ವಾ ನಮಗೆ? ಅದು ಯಾರಾದ್ರೂ ಹೊರಗಿಂದ ಒಂದು ಅಪಮಾನ ಮಾಡೋದು ನಮಗೆ ಅಂತ ನಾವು ಅನ್ಕೋಬೋದು. ಆದರೆ ನಮ್ಮ ವಾಸ್ತವ ಸ್ಥಿತಿ ಏನು, ನಂಬರ್ಸ್ ಏನು ಹೇಳುತ್ತೆ ಅದು ಕೂಡ ನಾವು ತಿಳ್ಕೊಬೇಕಲ್ಲ. ಭಾರತದ Air Quality ಜಾಗತಿಕ ಮಟ್ಟದಲ್ಲಿ ಹಾಳಾಗಿ ಹೋಗಿದೆ. ಪಾಕಿಸ್ತಾನ, ಬಾಂಗ್ಲಾ, ಚೀನಾದು ಇದೇ ಕತೆ. ನೀವು ದಿಲ್ಲಿಗೆ ಹೋದ್ರೆ ಕೆಲವೇ ಗಂಟೆಯಲ್ಲಿ ಮೂಗಲ್ಲಿ ನೀರು ಬರೋಕೆ ಶುರುವಾಗುತ್ತೆ. ನಂದು ಕೂಡ ಪರ್ಸನಲ್ ಎಕ್ಸ್ಪೀರಿಯನ್ಸ್ ಇದು, 8 years ಬಿಫೋರೇ ಆಗಿರೋ ಎಕ್ಸ್ಪೀರಿಯನ್ಸ್ ಇದು. ನಿಮಗೆ ಫ್ಲೈಟ್ ಇಳಿದ ತಕ್ಷಣ ನಿಮಗೆ ನಾರ್ಮಲ್ ಬರೀ ಗಾಳಿ ಬರ್ತಾ ಇಲ್ಲ, ಆ ಗಾಳಿಲಿ ಏನೋ ಒಂಥರ ಪೌಡರ್ ಸೇರ್ಕೊಂಡ್ ಬರ್ತಿದೆ ಅಂತ ನಿಮಗೆ ಅನ್ಸುತ್ತೆ ನಿಮಗೆ. ಅದಾದಮೇಲೆ ನೀವು ದಿಲ್ಲಿಲಿ Mask ಹಾಕದೆ ಫುಲ್ ತಿರುಗಾಡಿ ಟ್ರಿಪ್ ಎಲ್ಲ ಮುಗಿಸ್ಕೊಂಡು ನೀವು ಹೋಗಿ ನೀವು ಅಂತ ಹೇಳಿ ಉಗಿದ್ರೆ ಸಿಂಕಲ್ಲಿ ನಿಮ್ಮ ಎಂಜಿಲಿನ ಸಮೇತ ಒಂದಷ್ಟು ಕರಿ ಕರಿ ಬ್ಲ್ಯಾಕ್ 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 ಅದು ಕೂಡ ಬರುತ್ತೆ, ಸಂಗ್ರಹ ಆಗಿರೋದು ಮೂಗಲ್ಲೂ ಕೂಡ ಬರುತ್ತೆ. ಅಂಥ ಕೆಟ್ಟ ಪರಿಸ್ಥಿತಿ ದಿಲ್ಲಿಲಿದೆ. ಕರ್ನಾಟಕ ದಿಲ್ಲಿಗಿಂತ ಬೆಟರ್ ಅಷ್ಟೇ. ಹಾಗಂತ ಗ್ರೇಟ್ Air Quality, ಸ್ವಚ್ಛವಾದ ಗಾಳಿ ಇದೆ ಅಂತೇನಲ್ಲ. ಕರ್ನಾಟಕದ ಆವ್ರೇಜ್ ತಗೊಂಡ್ರು ಕೂಡ Air Quality ಯಾವಾಗಲೂ 50ರಿಂದ 100ರ ಒಳಗೆ ಸ್ಯಾಟಿಸ್ಫ್ಯಾಕ್ಟರಿ ಲೆವೆಲ್ನಲ್ಲಿ ಇರುತ್ತೆ. ಪಶ್ಚಿಮ ಘಟ್ಟ ಪ್ರದೇಶಕ್ಕೆ ಹೋದರೆ ಮಾತ್ರ ಗುಡ್ ಲೆವೆಲ್ನಲ್ಲಿ 50ರ ಒಳಗಿರುತ್ತೆ. ಕೆಟ್ಟ ಗಾಳಿಗೆ ಅಡಾಪ್ಟ್ ಆಗ್ತಾ ಇದೀವಾ, ಏನಾಗುತ್ತೆ ಜೀವಕೋಶಗಳಿಗೆ? ವಿಷಕಾರಿ ಗಾಳಿ ನ್ಯೂರಲಾಜಿಕಲ್ ಡಿಸ್ಫಂಕ್ಷನ್ ಅಂದ್ರೆ ಮೆದುಳು, ಸ್ಪೈನಲ್ ಕಾರ್ಡ್, ನರಗಳ ಮೇಲೆ ಪರಿಣಾಮ ಬೀರುತ್ತೆ. ಅಸ್ತಮ, ಶ್ವಾಸಕೋಶದಲ್ಲಿ ಉರಿ, ಗಾಳಿಯ ಪಾರ್ಟಿಕ್ಯುಲೇಟ್ ಮ್ಯಾಟರ್ ಅಥವಾ PM ಕಣಗಳು, Air Quality ಲೆಕ್ಕ ಹಾಕೋದು ಇವುಗಳ ಆಧಾರದಲ್ಲಿ. ಈ PM ಕಣಗಳು ನಮ್ಮ ಅಂಗಾಂಶಗಳಿಗೆ ಹೋಗುತ್ತೆ, ಆಚೆ ತೆಗಿಲಿಕ್ಕೂ ಆಗೋದಿಲ್ಲ. ದೇಹಕ್ಕೆ ತಾನಾಗ್ತಾನೆ ಅವನ ಆಚೆ ಹಾಕೋಕ್ಕೂ ಬರೋದಿಲ್ಲ, ಇಡೀ ದೇಹ ಡ್ಯಾಮೇಜ್ ಆಗ್ತಾ ಹೋಗುತ್ತೆ. ಇದನ್ನ Mask ಹಾಕೊಂಡು ಏರ್ ಫಿಲ್ಟರ್ ಸಮೇತ ಪಾಡ್ಕಾಸ್ಟ್ ಕೊಡಕ್ಕೆ ಬಂದಿದ್ದ Bryan Johnson ಪಾಡ್ಕಾಸ್ಟ್ನಲ್ಲೇ ಹೇಳಿದ್ರು, ಈ ಮಟ್ಟದ ಪೊಲ್ಯೂಟೆಂಟ್ಸ್ ಅಥವಾ ಮಾಲಿನ್ಯಕಾರಕ ನಿಜಕ್ಕೂ ದೇಹಕ್ಕೆ ಕೆಟ್ಟ ಪರಿಣಾಮ ಬೀರುತ್ತೆ ಅಂದರು. ಇದಕ್ಕೆ ಪ್ರೂಫ್ ಕೂಡ ಇದೆ. 2022 ಲ್ಯಾನ್ಸೆಟ್ ಸ್ಟಡಿ ಪ್ರಕಾರ 2019ರಲ್ಲಿ ಭಾರತದಲ್ಲಿ ಉಂಟಾಗಿರೋ ಅಕಾಲಿಕ ಮರಣಗಳ ಪೈಕಿ 17 ಲಕ್ಷ ಜನರ ಮರಣಕ್ಕೆ, 17 ಲಕ್ಷ ಜನರ ಮರಣಕ್ಕೆ ವಾಯು ಮಾಲಿನ್ಯ ಕಾರಣ ಅಂತ ಹೇಳಿದೆ. ಆ ವರ್ಷ ಸುಮಾರು 95 ಲಕ್ಷ ಜನ ಪ್ರಾಣ ಕಳ್ಕೊಂಡಿದ್ರು. ಈ ಪೈಕಿ 17 ಲಕ್ಷ ಜನ ಅಂದರೆ ಆಲ್ಮೋಸ್ಟ್ 17.8% ಇಷ್ಟು ಜನರನ್ನ ಉಸಿರಾಡೋ ಗಾಳಿನೇ ಬಲಿ ತಗೊಂಡಿದೆ. ಒಬ್ಬೊಬ್ಬರದ್ದು ಇನ್ನೂ ಕೂಡ 22ರಿಂದ 23 ವರ್ಷ ಆಯಸ್ಸಿತ್ತು ಅಂತ ಲೆಕ್ಕ ಹಾಕಿದ್ರು ಕೂಡ 1.7 ಲಕ್ಷ ಜನರ 4 ಕೋಟಿ ವರ್ಷಗಳಷ್ಟು ಮಾನವ ವಯಸ್ಸನ್ನು ಗಾಳಿ ಕಿತ್ಕೊಂಡಿದೆ. ಹಾಗಿದ್ರೆ ಆಯಸ್ಸು ಯಾವ ರೀತಿ ಕಮ್ಮಿ ಆಗುತ್ತೆ ಅನ್ನೋದನ್ನು ಯೋಚನೆ ಮಾಡಬೇಕಲ್ಲ. ಪಾರ್ಟಿಕ್ಯುಲೇಟ್ ಮ್ಯಾಟರ್ಗಳಲ್ಲಿ 3 ರೀತಿ ಇರುತ್ತೆ: PM10, PM2.5 ಹಾಗೂ ಅಲ್ಟ್ರಾ ಫೈನ್ ಪಾರ್ಟಿಕಲ್ಗಳು. PM10 ಅಥವಾ PM10 ಅಂದರೆ 10 ಮೈಕ್ರೋಮೀಟರ್ ಹಾಗೂ ಅದಕ್ಕೂ ಕಮ್ಮಿ ಗಾತ್ರದ ಕಣಗಳು. ಇವು ಅಪ್ಪರ್ ರೆಸ್ಪಿರೇಟರಿ ಟ್ರ್ಯಾಕ್ ಅಂದರೆ ಶ್ವಾಸನಾಳದ ಶ್ವಾಸವ್ಯೂಹದ ಮೇಲ್ಭಾಗದಲ್ಲಿ ಕೂರ್ತವೆ. 2.5 ಮೈಕ್ರೋಮೀಟರ್ ಹಾಗೂ ಕಡಿಮೆ ಗಾತ್ರದ ಕಣ ಸೀದಾ ಶ್ವಾಸಕೋಶದ ಒಳಗೆ ಹೋಗಿ ಡೀಪಾಗಿ ನುಗ್ಗಿ ರಕ್ತಕ್ಕೂ ಸೇರಿಬಿಡುತ್ತೆ. ಅಲ್ಟ್ರಾ ಫೈನ್ ಪಾರ್ಟಿಕಲ್ಸ್ ಅಂದರೆ 0.1 ಮೈಕ್ರೋಮೀಟರ್ಗಿಂತ ಚಿಕ್ಕ ಪೊಲ್ಯೂಟೆಂಟ್ಸ್, ಆ ಕಣಗಳು ಬ್ಲಡ್ ಬ್ರೈನ್ ಬ್ಯಾರಿಯರ್ ಕ್ರಾಸ್ ಮಾಡಿ ನರಮಂಡಲದ ಮೇಲೂ ಕೂಡ ಪರಿಣಾಮ ಬೀರ್ತಾ ಇದೆ. DNAಗೂ ಡ್ಯಾಮೇಜ್. ಎಸ್ ಸ್ನೇಹಿತರೆ, PMನಲ್ಲಿ ಹೈಡ್ರೋಕಾರ್ಬನ್ ಇರುತ್ತೆ. ಯಾಕಂದರೆ ಅದು ಬಂದಿರುವುದೇ ವಾಹನಗಳ ಹೊಗೆಯಿಂದಲ್ವಾ. ಪೆಟ್ರೋಲ್ ಕೂಡ ಹೈಡ್ರೋಕಾರ್ಬನ್. ಈ ಹೈಡ್ರೋಕಾರ್ಬನ್ ಉಸಿರಾಡಿದ್ರೆ ರಕ್ತದಲ್ಲಿ ROS ಅಥವಾ ರಿಯಾಕ್ಟಿವ್ ಆಕ್ಸಿಜನ್ ಸ್ಪೀಸೀಸ್ ಅನ್ನೋ ಕಣಗಳು ಸೃಷ್ಟಿಯಾಗ್ತವೆ. ಈ ROS ಈಸಿಯಾಗಿ ನಮ್ಮ ಜೀವಕೋಶಗಳಲ್ಲಿ ರಿಯಾಕ್ಟ್ ಆಗುತ್ತೆ. ಅದರಲ್ಲಿರೋ ಪ್ರೋಟೀನ್, ಕೊಬ್ಬು ಮತ್ತು DNAಗೂ ಕೂಡ ಡ್ಯಾಮೇಜ್ ಮಾಡುತ್ತೆ.
2017ರಲ್ಲಿ ನೇಚರ್ ಜರ್ನಲ್ನಲ್ಲಿ ಬಂದ ಸ್ಟಡಿ PM2.5ಗೆ ಹೆಚ್ಚು ಹೊತ್ತು ಎಕ್ಸ್ಪೋಸ್ ಆದರೆ ಶ್ವಾಸಕೋಶದ ಎಪಿಥೀಲಿಯಲ್ ಜೀವಕೋಶಗಳಲ್ಲಿ ROS ಪ್ರಮಾಣ 3.2 ಪಟ್ಟು ಹೆಚ್ಚಾಗುತ್ತೆ ಅಂತ ಹೇಳಿದೆ. ಇಮ್ಯೂನ್ ಸಿಸ್ಟಮ್ ಡ್ಯಾಮೇಜ್. ಈ ಪಾರ್ಟಿಕ್ಯುಲೇಟ್ ಮ್ಯಾಟರ್ ನಮ್ಮ ಲಂಗ್ಸಲ್ಲಿ ಮೈಕ್ರೋಫೇಜ್ ಹಾಗೂ ಡೆಂಡ್ರೈಟಿಕ್ ಸೆಲ್ ಅನ್ನೋ ಜೀವಕೋಶಗಳನ್ನು ಆಕ್ಟಿವ್ ಮಾಡ್ತವೆ. ಇವು ಇಮ್ಯೂನ್ ಸೆಲ್ಗಳು, ಅಂದರೆ ರೋಗ ತಡೆಯೋ ಜೀವಕೋಶಗಳು. ಇವು ಆಕ್ಟಿವ್ ಆಗಿ ಸೈಟೋಕೈನಿನ್ಗಳನ್ನು ರಿಲೀಸ್ ಮಾಡ್ತವೆ. ನಿರಂತರವಾಗಿ ಶ್ವಾಸಕೋಶದಲ್ಲಿ ಸೈಟೋಕೈನಿನ್ ರಿಲೀಸ್ ಆದರೆ ಶ್ವಾಸಕೋಶದಲ್ಲಿ ಟಿಶ್ಯೂ ಡ್ಯಾಮೇಜ್ ಆಗ್ತಾ ಹೋಗುತ್ತೆ. ಫೈಬ್ರೋಸಿಸ್ ಕೂಡ ಬರ್ಬೋದು. ಅಂದರೆ ಡ್ಯಾಮೇಜ್ ಆಗಿರೋ ಟಿಶ್ಯೂ ಮೇಲೆ ನಾರು ಅಂಟ್ಕೊಳ್ಳೋಕೆ ಶುರುವಾಗುತ್ತೆ. ಆಸ್ತಮಾ ಬರ್ಬೋದು, COPD ಹಾಗೂ ಹೃದಯ ಸಂಬಂಧಿ ಕಾಯಿಲೆ ಕೂಡ ಬರ್ಬೋದು. 2020ರ ಸ್ಟಡಿಯೊಂದು PM2.5ಗೆ ಸ್ವಲ್ಪ ಹೊತ್ತು ಎಕ್ಸ್ಪೋಸ್ ಆದರೂ ಕೂಡ ಸೈಟೋಕೈನಿನ್ ಲೆವೆಲ್ 2ರಿಂದ 5 ಪಟ್ಟು ಹೆಚ್ಚಾಗುತ್ತೆ ಅಂತ ಹೇಳಿದೆ. ಇಷ್ಟೇ ಅಲ್ಲ, ಪಾರ್ಟಿಕ್ಯುಲೇಟ್ ಮ್ಯಾಟರ್ಗಳಿಂದ ಮೈಟೋಕಾಂಡ್ರಿಯಾ ಡ್ಯಾಮೇಜ್ ಆಗುತ್ತೆ. ನಿಮ್ಗೆ ಗೊತ್ತಿರ್ಬೋದು, ಮೈಟೋಕಾಂಡ್ರಿಯಾ ಜೀವಕೋಶದ ಪವರ್ ಹೌಸ್. ಶಕ್ತಿ ಉತ್ಪಾದಿಸಿ ATP ಅಥವಾ ಅಡೆನೋಸಿನ್ ಟ್ರೈಫಾಸ್ಫೇಟ್ನಲ್ಲಿ ಸ್ಟೋರ್ ಮಾಡುತ್ತೆ. ಆದರೆ ಪಾರ್ಟಿಕ್ಯುಲೇಟ್ ಮ್ಯಾಟರ್ ATP ಉತ್ಪಾದನೆಗೂ ಹಾನಿ ಮಾಡುತ್ತೆ. ಹಾಗಾಗಿ ಮೈಟೋಕಾಂಡ್ರಿಯಾ ಸರಿಯಾಗಿ ಕೆಲಸ ಮಾಡಲ್ಲ, ದೇಹದ ಮೆಟಬಾಲಿಸಮ್ ಕಮ್ಮಿ ಆಗುತ್ತೆ. ಹೀಗೆ ಬ್ರಾಂಕೈಟಿಸ್ನಿಂದ ಕ್ಯಾನ್ಸರ್ವರೆಗೂ ನಾನಾ ಕಾಯಿಲೆ ಉಂಟಾಗುತ್ತೆ. ಸ್ನೇಹಿತರೆ, ದಿಲ್ಲಿಯಲ್ಲಿ ಉಸಿರಾಡೋದು ಈ ಕ್ಷಣಕ್ಕೆ ದಿನಕ್ಕೆ 25 ಸಿಗರೇಟ್ ಸೇದಿದ್ದಕ್ಕೆ ಸಮ ಅಂತ ಎಕ್ಸ್ಪರ್ಟ್ಸ್ ಹೇಳ್ತಿದ್ದಾರೆ. ಅಷ್ಟು ಡ್ಯಾಮೇಜ್ ಮಾಡ್ತಾ ಇದೆ ಅಂತ ಪಾಡ್ಕಾಸ್ಟ್ನಲ್ಲಿ ಕೂತ್ಕೊಂಡು Bryan Johnson ಕೂಡ ಅದೇ ಹೇಳಿದರು. ಮುಂಬೈನಲ್ಲಿ ಈ ರೀತಿ ಇದು ಬಿಟ್ಟರೆ ದಿನಕ್ಕೆ 4ರಿಂದ 6 ದಮ್ಮ ಹೊಡೆದಂಗೆ ಆಗಿಬಿಡುತ್ತೆ, ಅಷ್ಟು ಡ್ಯಾಮೇಜ್ ಮಾಡ್ತಾ ಇದೆ ಇದು ಅಂತೇಳಿ ಅದು ಹೋಗಿದವರು. ಸರ್ಕಾರ ಏನೇ ಕ್ರಮ ತಗೊಂಡ್ರೂ ಕೂಡ ದಿಲ್ಲಿಲಂತೂ ಕಂಟ್ರೋಲಿಗೆ ಬರ್ತಾ ಇಲ್ಲ. ದಿಲ್ಲಿ ರಾಜಧಾನಿ ದೇಶದ ನರಕ ಆಗ್ತಾ ಇದೆ. WHO ಲಿಮಿಟ್ಗಿಂತ 50-60 ಪಟ್ಟು ಟಾಕ್ಸಿಕ್ ಗಾಳಿ ಇದೆ. ಇದೇ ಪರಿಸ್ಥಿತಿ Bengaluru ಇಗೆ, ನಿಮ್ಮ ನಮ್ಮ ಊರಿಗೂ ಬರೋ ಟೈಮ್ ಬಹಳ ದೂರ ಇಲ್ಲ. ಯಾಕಂದರೆ Bengaluru ಲ್ಲಿ ವೆದರ್ ಎಷ್ಟೇ ಚೆನ್ನಾಗಿದ್ರೂ AQI 0 ಇಂದ 50ರ ಲೆವೆಲ್ನ ಒಳಗಿರೋದು ಬಹಳ ಅಪರೂಪ. ಕಳೆದ ನವೆಂಬರ್ನಲ್ಲಿ ದೀಪಾವಳಿ ಟೈಮ್ನಲ್ಲಿ 187ರವರೆಗೂ ಹೋಗಿದೆ. ಪಟಾಕಿ ಸುಟ್ಟು ಸುಟ್ಟು ಹೊಗೆ ಎಬ್ಬಿಸ್ಬಿಟ್ಟಿದ್ವಿ ನಾವು. ಸ್ನೇಹಿತರೆ, ಆದಷ್ಟು ಔಟ್ಡೋರ್ಸಲ್ಲಾದರೂ ಕೂಡ Mask ಧರಿಸಿ. ಧೂಳು ನಿಮ್ಮ ಶ್ವಾಸಕೋಶ ಸೇರೋದು ತಪ್ಪತ್ತೆ. N95 mask ಬಳಸಿದ್ರೆ 90%ವರೆಗೂ ಟಾಕ್ಸಿನ್ ಅಂಶಗಳು ಒಳಗೆ ಹೋಗೋದು ತಪ್ಪತ್ತೆ. ಏನೂ ಇಲ್ಲ ಅಂದರೂ ಅಟ್ಲೀಸ್ಟ್ ಮೆಡಿಕಲ್ Mask ಆದರೂ ಧರಿಸಿ, ಒಂದಷ್ಟಾದರೂ ಕೂಡ ಅವಾಯ್ಡ್ ಮಾಡಿ ಸ್ನೇಹಿತರೆ. ಪೆಟ್ರೋಲ್ ಡೀಸೆಲ್ ಸುಡೋದನ್ನು ಕಮ್ಮಿ ಮಾಡಿ, ಮರಗಳನ್ನು ಬೆಳೆಸಿ, ಮುಂದಿನ ಜನ್ರೇಷನ್ ಮಕ್ಕಳು ಉಸಿರಾಡೋಕೆ ಅವಕಾಶ ಮಾಡಿಕೊಡಿ. ಒಬ್ಬೊಬ್ಬರ ಎಫರ್ಟ್ ಕೂಡ ಮ್ಯಾಟ್ರ್ ಆಗುತ್ತೆ. ಜನಪ್ರತಿನಿಧಿಗಳನ್ನು ಸೀರಿಯಸ್ ಆಗಿ ಕೇಳಬೇಕು ನಾವು. ಸೋಷಿಯಲ್ ಮೀಡಿಯಾದಲ್ಲಿ, ಮೀಡಿಯಾಗಳಲ್ಲಿ ಎದುರುಗಡೆ ಸಿಕ್ಕಿದಾಗ, ವೋಟ್ ಕೇಳಕ್ಕೆ ಬಂದಾಗ ಇದನ್ನು ಎಲೆಕ್ಷನ್ ಇಶ್ಯೂ ಮಾಡಬೇಕು ನಾವು. ನಮಗೆ ಸ್ವಚ್ಛವಾಗಿರೋ ಗಾಳಿ ಬೇಕು ಉಸಿರಾಡೋಕ್ಕೆ ಅಂತ. ಅದಕ್ಕೆ ತಕ್ಕಂಥ ಪಾಲಿಸಿ ಮೇಕಿಂಗ್ ಆಗಬೇಕು. ಬರೀ Bengaluru ಇಗೆ ಎಲ್ಲವನ್ನ ತಂದು ಹಾಕಿದ್ರೆ ಆಗೋದಿಲ್ಲ. ಎಲ್ಲ ಕೈಗಾರಿಕೆ Bengaluru ಸುತ್ತಮುತ್ತ ಬರಬೇಕು, ಎಲ್ಲವೂ Bengaluru ಲ್ಲೇ ಇರಬೇಕು. ರೋಡಿಲ್ಲ, ಪ್ರತಿಯೊಬ್ಬರ ಹತ್ರ ಮಲ್ಟಿಪಲ್ ವೆಹಿಕಲ್ ಇರಬೇಕು. ಭಾಳ ಕಷ್ಟ, ಪಾರ್ಕಿಂಗಿಗೆ ಜಾಗ ಇಲ್ಲ.
ಮೆಸ್ ನರಕ ಆಗ್ತಿದೆ ಹೋಗ್ತಾ ಹೋಗ್ತಾ. ಹೀಗೆ ಪರಿಸ್ಥಿತಿ ಬಿಟ್ಟರೆ ಹಾಗೆ ಆಗುತ್ತೆ. ಗಾಳಿ ಓಪನ್ ಸಿಸ್ಟಮ್, ನೀರು ಆಹಾರ ಆದರೆ ಫಿಲ್ಟರ್ ಮಾಡಿಕೊಂಡು ತೊಳ್ಕೊಂಡು ತಿನ್ಬೋದು, ಕುಡಿಬೋದು. ಆದರೆ ಗಾಳಿನೇನು ಮಾಡೋಕ್ಕಾಗತ್ತಾ? ಬಹಳ ಕಷ್ಟ. ಏರ್ ಪ್ಯೂರಿಫೈಯರ್ಗಳು ಏನು ಬೆನ್ನ ಮೇಲೆ ಕಟ್ಕೊಂಡೇ ಓಡಾಡೋಕ್ಕಾಗತ್ತಾ? ಮುಂದೆ ಆ ದಿನ ಬಂದರೂ ಆಶ್ಚರ್ಯ ಇಲ್ಲ. ಬೆನ್ನಲ್ಲಿ ಬ್ಯಾಗ್ ಬದಲಿಗೆ ಏರ್ ಪ್ಯೂರಿಫೈಯರ್ ಹಾಕೊಂಡು Mask ಹಾಕೊಂಡು ತಿರುಗಾಡೋ ಪರಿಸ್ಥಿತಿ ಬರುತ್ತೆ ಅಷ್ಟೇ. ನಾವು ಇನ್ನೂ ಕೂಡ ಎಚ್ಚೆತ್ಕೊಂಡಿಲ್ಲ, ಮೈ ಮರ್ತಾ ಇದ್ದೀವಿ ಅಂತ ಹೇಳಿದ್ರೆ. ಇದರ ಬಗ್ಗೆ ನಿಮ್ಮ ಒಪಿನಿಯನ್ ಏನು ಕಾಮೆಂಟ್ ಮಾಡಿ ತಿಳಿಸಿ. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.